ಮತ್ತು ಅದರದ್ದು ದುಪಟ್ಟ ಅದೇ ರೀತಿ ಅದರದ್ದು ದುಪಟ್ಟ ಇರೋದು. ಆ ಕಾನ್ಸೆಪ್ಟ್ ನೋಡ್ಬೋದು ನೀವು. ಇದೇ ಯುನೀಕ್ ಆರ್ಟಿಕಲ್. ಥ್ರೆಡ್ ವರ್ಕಲ್ಲಿ ಅದು ಕೆಳಗಡೆ ನಿನಗೆ ವರ್ಕ್ ಕಾಣಿಸ್ತಾ ಇದೆ ಅದು, ಬಟ್ ವರ್ಕ್ ಇಲ್ಲ, ಅದು ಫಾಯಿಲ್ ಪ್ರಿಂಟ್ ಇರೋದು, ಮೀಲ್ ಫಾಯಿಲ್ ಪ್ರಿಂಟ್, ಬಟ್ಟೆ ಒಳಗಡೆನೇ ಇದೆ. ಡಿಸೈನು, ಕಾನ್ಸೆಪ್ಟು, ಪ್ಯಾಟರ್ನು ಎಲ್ಲ ಡಿಫ್ರೆಂಟ್ ಡಿಸೈನಲ್ಲಿ ಪ್ಯಾಟರ್ನ್ ಕಾನ್ಸೆಪ್ಟ್ ಲೈಟಾಗಿ ಅದರಲ್ಲಿ ನೆಕ್ಕಲ್ಲಿ ನಾನು ಅದು ಕೊಟ್ಬಿಟ್ಟಿದ್ದೀನಿ. ಪ್ಯೂರ್ ಬೇಸ್ ಮೇಲೆ ಕೆಳಗಡೆ ನೋಡಿದ್ರೆ ಅದು ಸಿಂಪಲ್ ಸೋಬರ್ ಆಗಿ ಡೈಲಿ ವೇರ್ ಯೂಸ್ಗೆ ಬೇಕಾಗಿದೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾನು ನಿಮ್ಮ friend Siddharth C Saurya silks and ಮಿಲ್ಸಿಂದ. ಇವತ್ತು ಆರ್ಟಿಕಲ್ ತೊಗೊಂಡು ಬಂದಿದ್ದೀನಿ ಪ್ಯೂರ್ ಕಾಟನ್ ಬೇಸ್ ಮೇಲೆ, ಸಬೂರಿ ದುಪಟ್ಟ ಮೇಲೆ, ನಮಾಜಿ ದುಪಟ್ಟ ಮೇಲೆ, ಮತ್ತು ಶಿಫೋನ್ ಬೇಸ್ ಮೇಲೆ ದುಪಟ್ಟ ಮೇಲೆ. ಕಾಟನ್ಸಲ್ಲಿ ಈ ಸಮ್ಮರ್ಗೆ ಏನು ರನ್ನಿಂಗ್ ಆಗ್ತಾ ಇದೆ ಜನಗೆ ಇನ್ನೂ ಗೊತ್ತಿಲ್ಲ ಸಮ್ಮರಲ್ಲಿ ಏನು. ಯಾಕೆ ನಾನು ತುಂಬ ವೀಡಿಯೋಸ್ ನೋಡಿದ್ದೀನಿ, ಅವ್ರು ಏನು ತೋರಿಸ್ತಾರೆ, ಏನು ಅವ್ರು ಏನು ಐದು ಆರ್ಟಿಕಲ್ ಕಾಟನ್ ವೆರೈಟಿಯಲ್ಲಿ ತೋರಿಸ್ತಾರೆ, ಅದು ಆದಮೇಲೆ ಜಾರ್ಜೆಟಲ್ಲಿ ಹೋಗಿ ಬರ್ತಾರೆ, ಹೆವಿ ಕಾನ್ಸೆಪ್ಟಲ್ಲಿ ಹೋಗಿ ಬರ್ತಾರೆ. ಬಟ್ ಈ ಸಲ ಈ ಸಮ್ಮರ್ಗೆ ಏನು ಸೂಟ್ಸಲ್ಲಿ ವೆರೈಟಿ ನನ್ನ ಹತ್ರ ಏನು ಬಂದಿದೆ ಮತ್ತು ಈ ಸಲ ಡಿಮಾಂಡಿಂದ ಏನು ಮಾರ್ಕೆಟಲ್ಲಿ ಹೋಗ್ತಾ ಇದೆ, ನನ್ನ ಎಷ್ಟು ವ್ಯೂವರ್ ಇದ್ದಾರೆ, ಆ ವಿಡಿಯೋ ಕರೆಕ್ಟಾಗಿ ನೋಡಿ ನೀನು. ಯಾಕೆ ರೆಗ್ಯುಲರ್ ನಾನು ಸೂಟ್ಸಲ್ಲಿ ವೆರೈಟಿ ಹೆವಿ ಕಾನ್ಸೆಪ್ಟಲ್ಲಿ ಮುಂಚೆ ಈದಲ್ಲಿ ಕಲೆಕ್ಷನಲ್ಲಿ ಎಲ್ಲ ತೊಗೊಂಡು ಬಂದು, ಬಟ್ ಈ ಸಲ ಪ್ರೀಮಿಯಂ ಆರ್ಟಿಕಲ್ ಜೊತೆಗೆ ನಾನು ಸೋಬರ್ ಸಿಂಪಲ್ ಸೋಬರ್ ಆರ್ಟಿಕಲ್ ತೊಗೊಂಡು ಬಂದಿದ್ದೀನಿ ಕಾಟನ್ ಬೇಸ್ ಮೇಲೆ. ಆರ್ಟಿಕಲ್ ಸ್ಟಾರ್ಟ್ ಮಾಡೋಣ. ರೆಗ್ಯುಲರ್ ಹೇಳ್ತೀನಿ ನಾನು, ಪ್ರೈಸ್ ಬರೀ ಒನ್ ನೈಂಟಿ ರುಪೀಸಿಂದಾನೇ ನಮ್ಮ ಹತ್ರ ಸ್ಟಾರ್ಟಿಂಗ್ ಆಗುತ್ತೆ. But first article pure cotton base ಮೇಲೆ ನೋಡಿ, ಆರ್ಟಿಕಲ್ ಬಂದೇಜ್ ಮೇಲೆ ಆರ್ಟಿಕಲ್ ಇರೋದು, ಅದು ಪ್ಯೂರ್ ಮೇಲೆ ಕಾನ್ಸೆಪ್ಟ್. ಆ ಬಟ್ಟೆಗೆ ನೀನು ಟಚ್ ಮಾಡಿದ್ರೆ ನಿನಗೆ ಬಟ್ಟೆದು ಪೀಸ್ದು ಗೆಟಪ್ ನಿನಗೆ ಬಂದ್ಬಿಡುತ್ತೆ. ಅದು ನೋಡಿ ಅದರದ್ದು ದುಪಟ್ಟ, ಪೀಸ್, ಗೆಟಪ್, ಕಾನ್ಸೆಪ್ಟ್ ಎಲ್ಲ ಡಿಫ್ರೆಂಟಾಗಿ ಬಂದ್ಬಿಡುತ್ತೆ ನಿಮ್ಮ ಹತ್ರ. ಯಾಕೆ ಪ್ಯಾಟರ್ನ್ ಡಿಸೈನ್ಗಳು, ಆರ್ಟಿಕಲ್ಗಳು ನಮ್ಮ ಹತ್ರ ಆ ರೀತಿ ಪ್ಯಾಟರ್ನ್ಗಳು, ಅದರದ್ದು ಸೇಮ್ ಕಾನ್ಸೆಪ್ಟ್ ಬಂದ್ಬಿಟ್ಟಿದೆ. ಅದರದ್ದು ಕ್ಯಾಟ್ಲಾಗ್ ನೋಡ್ತೀರಾ, ಪ್ಯಾಟರ್ನ್ ನೋಡಿ, ಡಿಸೈನ್ ಸೇಮ್ ಇದೆ. ಆರು ಏಳು ಎಂಟು ಪೀಸ್ದು ಕಾನ್ಸೆಪ್ಟ್ ಇರೋದು. ಎಂಟು ಪೀಸಲ್ಲಿ ಎಂಟು ಡಿಸೈನ್ಗಳು, ಕಾನ್ಸೆಪ್ಟ್ಗಳು ನಿಮಗೆ ಅದರಲ್ಲಿ ಡಿಸೈನ್ಗಳು, ಪ್ಯಾಟರ್ನ್ಗಳು ಚೇಂಜಸ್ ಸಿಗ್ಬಿಡುತ್ತೆ. ಪ್ಯೂರ್ ಕಾಟನ್ ಬೇಸ್ ಮೇಲೆ ಆ ರೀತಿ ಪ್ಯಾಟರ್ನ್ಗಳು ಮತ್ತು ಡಿಸೈನ್ಗಳು ನಿನಗೆ ಬೇಕಾಗಿದೆ. ನಾನು ಹದಿನೈದು ಆರ್ಟಿಕಲ್ಗಳು ತೊಗೊಂಡು ಬಂದಿದ್ದೀನಿ ನಿನಗೋಸ್ಕರ. ಆರ್ಟಿಕಲ್ ನೋಡಿ, ಫಸ್ಟು ಹ್ಯಾಂಡ್ ವರ್ಕಲ್ಲಿ ಸ್ವಲ್ಪ ವರ್ಕ್ ಇರೋದು ಆರ್ಟಿಕಲ್ ತೊಗೊಂಡು ಬಂದಿದ್ದೀನಿ. ಪಾಕಿಸ್ತಾನಿ ಟೈಪ್ ಕಾನ್ಸೆಪ್ಟ್ ಇರೋದು, ಪ್ಯೂರ್ ಕಾಟನ್ ಬೇಸ್ ಮೇಲೆ. ಎಷ್ಟು ಡಿಫ್ರೆಂಟಾಗಿ ಕಾನ್ಸೆಪ್ಟ್ ಇದೆ. ಅದೇ ಆರ್ಟಿಕಲ್ ನಾನು ಇವಾಗ ಓಪನ್ ಮಾಡೋಣ. ಸೇಮ್ ಆರ್ಟಿಕಲ್ ಮತ್ತು ಪ್ಯಾಟರ್ನ್ ಡಿಸೈನ್ ನೀವು ನೋಡ್ತೀರಾ, ವರ್ಕು, ಫಿನಿಶಿಂಗು, ಕಾನ್ಸೆಪ್ಟು, ಆ ಪ್ಯಾಟರ್ನ್ ನೋಡಿ. ಪೀಸ್ದು ಗೆಟಪ್ ಹೆಂಗೆ ಬರುತ್ತೆ ಅಂದರೆ ನೀನು ನೋಡಿ, ವೇರ್ ಮಾಡಿದ್ಮೇಲೆ ಯಾರು ಲೇಡೀಸ್ ಹೇಳಿಬಿಟ್ರೆ ಆ ಕ್ವಾಲಿಟಿ ಚೆನ್ನಾಗಿಲ್ಲ, ಪ್ಯಾಟರ್ನ್ ಚೆನ್ನಾಗಿಲ್ಲ ಅಂದರೆ ವಾಷೇಬಲ್ ಪೀಸ್ ನನಗೆ ಅಷ್ಟೊಂದು ಗ್ಯಾರಂಟಿ ಇರುತ್ತೆ. ನಾನು ವಾಷೇಬಲ್ ಪೀಸ್ ರಿಟರ್ನ್ ತಗೊಳ್ತೀನಿ. ಯಾಕೆ ಆ ಫ್ಯಾಬ್ರಿಕ್ ಮತ್ತು ಆ ಬಟ್ಟೆಗೆ ನಾನು hundred and one percent guarantee ಕೊಡ್ತೀನಿ. ಪ್ಯೂರ್ ಬೇಸ್ ಮೇಲೆ ಮತ್ತು ನಮಾಜಿ ದುಪಟ್ಟ, ಅದರದ್ದು ದುಪಟ್ಟ ಇಂದಾನೆ ಜನ ಏನು ಮಾಡ್ತಾರೆ ನಿಮಗೆ ಗೊತ್ತಾ? ಸ್ಟೋಲ್ ಟೈಪ್ ದುಪಟ್ಟ ಕೊಡ್ತಾರೆ. ನನ್ನ ಬರೀ ದುಪಟ್ಟ ನನ್ನ ಆಲ್ಮೋಸ್ಟ್ ಸೇಲ್ ಆಗೋರು ಐಟಮ್ ದಿಲ್ಲಿ, ಪಂಜಾಬ್, ಹರಿಯಾಣ ಅಲ್ಲಿ. ಯಾಕೆ ಅಲ್ಲಿ ಢೈ ಮೀಟರ್ ಪ್ಲಸ್ ಕಟ್ ಹೇಳ್ತಾರೆ. ನೀನು ನಮ್ಮ ಹತ್ರ ಒನ್ ನೈಂಟಿಯಿಂದನೇ ಒನ್ ನೈಂಟಿಯಿಂದ ಸ್ಟಾರ್ಟಿಂಗ್ ಇದೆ. ಅದನ್ನು ಆರ್ಟಿಕಲ್ ಹೇಳ್ತೀರಾ ಅಂದರೆ ಅದನ್ನು two point five metre cut ಎಲ್ಲ ಇರುತ್ತೆ. ನೀನು ಯಾವುದು ಕ್ಯಾಟ್ಲಾಗ್ ತಗೊಳ್ತೀರಾ ನನ್ನ ಹತ್ರ, ಕ್ಯಾಟ್ಲಾಗ್ ಹಿಂದೆ pure Pakistani Leon design with print cotton base ಮೇಲೆ ಎಲ್ಲ ಆರ್ಟಿಕಲ್ಗಳು ನಾನು ಹಿಂದೆ ಬರೆದು ಬಿಟ್ಟು ಕೊಡ್ತೀನಿ. ಯಾಕೆ ಅದು ಪ್ರೀಮಿಯಂ ಕ್ಯಾಟ್ಲಾಗ್ ಐಟಮ್ ಇರೋದು. ಪ್ರೀಮಿಯಂ ಆರ್ಟಿಕಲ್ ನಿನಗೆ ಹೋಲ್ಸೇಲ್ ರೇಟಲ್ಲಿ ಕಮ್ಮಿ ಬೆಲೆಯಲ್ಲಿ ಸಿಗಬೇಕಾಗಿದೆ, ಅಜಿತ್ ಝೋನಲ್ಲಿ ಸಿಗ್ಬಿಡುತ್ತೆ. ಯಾಕೆ ಆ ರೀತಿ ಪ್ಯಾಟರ್ನ್ಗಳು ಮತ್ತು ಡಿಸೈನ್ಗಳು ನೀನು ಐವತ್ತು ಅಂಗಡಿ ಹುಡುಕ್ತೀರಾ, ಅದಾದಮೇಲೆ ಸಿಗಲ್ಲ. ಯಾಕೆ ಡಿಸೈನ್ಗಳು ಮತ್ತು ಕಾನ್ಸೆಪ್ಟ್ಗಳು ನಾನು ಪ್ರತಿಯೊಂದು ಆರ್ಟಿಕಲ್ ಮತ್ತು ನಾನು ನಿಮಗೆ ಹತ್ತು ಕ್ಯಾಟ್ಲಾಗ್ ತೋರಿಸ್ತೀನಿ ಆ ವಿಡಿಯೋಲಿ. ಹತ್ತು ಕ್ಯಾಟ್ಲಾಗಲ್ಲಿ ನಿಮಗೆ ಸಿಮಿಲರ್ ಡಿಸೈನ್ ಏನೂ ಸಿಗಲ್ಲ. ಯಾಕೆ ನಾನು ವೆರೈಟಿ ಜೊತೆಗೆ ಡೀಲ್ ಮಾಡ್ತೀನಿ. ಕಾಟನ್ ಬೇಸಲ್ಲಿ ಬೇಕೋ ನನ್ನ ಹತ್ರ ಸಿಗ್ಬಿಡುತ್ತೆ. ನಿನಗೆ ಜಾರ್ಜೆಟಲ್ಲಿ ಹೆವಿ ಕಾನ್ಸೆಪ್ಟಲ್ಲಿ ಬೇಕಾಗಿದೆ ಅಷ್ಟೊಂದು ಸ್ಯಾಂಪಲಿಂಗ್ ಇರುತ್ತೆ. ಅದು ಇಲ್ಲ ಜಾಮ್ ಕಾಟನ್ ಪ್ಯೂರ್ ಅದರಲ್ಲಿ ಬೇಕಾಗಿದೆ ಅಷ್ಟೊಂದು ಸ್ಯಾಂಪಲಿಂಗ್ ನನ್ನ ಹತ್ರ ರೆಡಿಯಲ್ಲಿ ಸಿಗುತ್ತೆ. ನಾನು ಬರೀ ಹೇಳಲ್ಲ, ನಾನು ಹೇಳೋರು ಐಟಮ್ ತೋರಿಸ್ತೀನಿ ನಿನಗೆ. ಅದು ನಿನ್ನ ಸ್ಕ್ರೀನ್ಶಾಟ್ ಬೇಕಾ ತಗೊಳ್ಳಿ. ಅದೇ ಆರ್ಟಿಕಲ್ ನಿನಗೆ ಆರು ತಿಂಗಳು ಆದಮೇಲೆ ಬೇಕಾಗಿದೆ. ಆರು ತಿಂಗಳ ತಕ್ಷಣ ನನ್ನ ಹತ್ರ ಕೆಪಾಸಿಟಿ ಇರೋದು. ನಿನಗೆ ಆರು ತಿಂಗಳಲ್ಲಿ ಒಂದಿಲ್ಲ ಐವತ್ತು ಕ್ಯಾಟ್ಲಾಗ್ ಬೇಕಾಗಿದೆ, ನನ್ನ ಹತ್ರ ಅವೈಲೇಬಲ್ ಸಿಗ್ಬಿಟ್ಟಿದೆ. ಯಾಕೆ ಪ್ಯಾಟರ್ನು ಡಿಸೈನ್ ನೀವು ಮಾರ್ಕೆಟಲ್ಲಿ ಐವತ್ತು ಅಂಗಡಿ ಹುಡುಕಿದ್ರೇ ನಿನಗೆ ಆ ರೀತಿ ಪ್ಯಾಟರ್ನ್ಗಳನ್ನು ಸಿಗಲ್ಲ. ಜನ ಏನು ಮಾಡ್ತಾರೆ ನಿನಗೆ ಬರೀ ತೋರಿಸ್ತಾರೆ. ನಾನು ಕ್ಯಾಟ್ಲಾಗ್ ಜೊತೆಗೆ ಯಾರು ಯಾಕೆ ತೋರಿಸ್ತಾ ಇದ್ದೀನಿ, ನಿನಗೆ ಐಟಮ್ ಗೊತ್ತಾಗಬೇಕು. ಜನ ಏನು ವೀಡಿಯೋಲಿ ಏನು ತೋರಿಸ್ತಾರೆ ಇಲ್ಲೇ ಬಂದರೆ ಅದು ಡಿಫ್ರೆನ್ಸ್ ಇರುತ್ತೆ ರೇಟ್. ನಂದು ಇಲ್ಲ. ನಿನ್ನ ಕ್ಯಾಟ್ಲಾಗ್ದು ಫೋಟೋ ತಗೊಳ್ಳಿ, ಬರ್ತೀರಾ ಅದೇ ಆರ್ಟಿಕಲ್ ನೀವು ಬಂದು ಕೇಳಿ, ನನ್ನ ಹತ್ರ ಇರುತ್ತೆ. ಆರು ತಿಂಗಳ ತಕ್ಷಣ ನಾನು ಹೇಳ್ತೀನಿ ನಿನಗೆ, ಗ್ಯಾರಂಟಿ ಕೊಡ್ತೀನಿ. ಆರು ತಿಂಗಳ ತಕ್ಷಣ ನಾನು ಆ ವೆರೈಟಿ ಕಾನ್ಸೆಪ್ಟ್ ನನ್ನ ಹತ್ರ ರೆಡಿ ಇರುತ್ತೆ. ನಿನಗೆ ಯಾವಾಗ ಬೇಕೋ ಅದು ಆ ಟೈಮ್ ಅವೈಲೇಬಲ್ ಸಿಗ್ಬಿಡುತ್ತೆ. ಪ್ಯಾಟರ್ನ್ ನೋಡಿ ನೀನು ಬರೀ ಡಿಸೈನು, ಕಾನ್ಸೆಪ್ಟು, ಪ್ಯಾಟರ್ನು ಎಲ್ಲ ಡಿಫ್ರೆಂಟ್ ಡಿಸೈನಲ್ಲಿ ಪ್ಯಾಟರ್ನ್ ಕಾನ್ಸೆಪ್ಟ್ ಲೈಟಾಗಿ ಅದರಲ್ಲಿ ನೆಕ್ಕಲ್ಲಿ ನಾನು ಅದು ಕೊಟ್ಬಿಟ್ಟಿದ್ದೀನಿ. ಪ್ಯೂರ್ ಬೇಸ್ ಮೇಲೆ ಕೆಳಗಡೆ ನೋಡಿದ್ರೆ ಅದು ಸಿಂಪಲ್ ಸೋಬರಾಗಿ ಡೈಲಿ ವೇರ್ ಯೂಸ್ಗೆ ಬೇಕಾಗಿದೆ, ಆಚೆ ಹೋಗೋಕ್ಕೆ ಬೇಕಾಗಿದೆ, ಸಿಗ್ಬಿಡುತ್ತೆ. ಮತ್ತು ಅದರದ್ದು ದುಪ್ಪಟ್ಟ ನೋಡಿದ್ರೆ ಅಷ್ಟೇ ಕಂಫರ್ಟೇಬಲ್. ಜನ ಹೇಳ್ತಾರೆ ರಿಂಗಲ್ಲಿ ತೆಗಿಬೇಕು ಅಂದರೆ ಅದೇ ಆರ್ಟಿಕಲ್ ಇರೋದು.
ರಿಂಗಿಂದ ಆಚೆ ಬಂದ್ಬಿಡತ್ತೆ. ಅಷ್ಟೊಂದು ಸಾಫ್ಟ್ ಬಟ್ಟೆಯಲ್ಲಿ ನಂದು ಪ್ರಾಡಕ್ಟ್ ಇರೋದು. ವಾಶು ಯೂಸು ಹೆಂಗೆ ಮಾಡಿದ್ರೆ ಏನೂ ಆಗಲ್ಲ ನನ್ನ ಬಟ್ಟೆಗೆ. ನಾನು ಯಾಕೆ ಸೂರದ್ದು ಒಂದು ಗ್ಯಾರಂಟಿ ಹಂಗೆ ಇದೆ. ನೀವು ಸೂರತ್ತಿಂದ ಯಾವುದು ಬಟ್ಟೆ ತಗೊಳ್ತೀರಾ ಅದರದ್ದು ಒಂದು ಗ್ಯಾರಂಟಿ ಹಂಗೆ ಇರುತ್ತೆ. ಸೂರತ್ ಬಟ್ಟೆದು ಯಾವಾಗ ಕಲರ್ ಫ್ಯಾಟ್ ಆಗಲ್ಲ, ಅದು ನನ್ನಿಲ್ಲ. ಅದು ಸೂರತ್ ಆಲ್ ಓವರ್ ನಿಮಗೆ ಗ್ಯಾರಂಟಿ ಕೊಡ್ತಾರೆ. ನೆಕ್ಸ್ಟ್ ಆರ್ಟಿಕಲ್ ನೋಡಿ, ಪ್ಯೂರ್ ಸ್ವಲ್ಪ ಡಿಫ್ರೆಂಟಾಗಿ ಸಿಂಪಲ್ ಸೋಬರಾಗೆ ಗೆಟಪ್ಪು ಮತ್ತು ಥ್ರೆಡ್ ವರ್ಕ್ ಆರ್ಟಿಕಲ್. ಸಿಂಪಲ್ ಸೋಬಲಲ್ಲಿ ಥ್ರೆಡ್ ವರ್ಕ್ ಆರ್ಟಿಕಲ್ ಇರೋದು. ಅದು ಆರ್ಟಿಕಲ್ ನಾನು ನಿಮಗೆ ತೋರಿಸ್ತೀನಿ. ಪ್ರಿಂಟ್ ಮೇಲೆ ಇರೋದು. ಆ ಪ್ಯಾಟರ್ನ್ ನೋಡಿ ನೀವು, ಆ ಕಾನ್ಸೆಪ್ಟ್ ನೋಡ್ಬೋದು ನೀವು. ಇದೇ ಯುನೀಕ್ ಆರ್ಟಿಕಲ್ ಥ್ರೆಡ್ ವರ್ಕಲ್ಲಿ. ಅದು ಕೆಳಗಡೆ ನಿಮಗೆ ವರ್ಕ್ ಕಾಣಿಸ್ತಾ ಇದೆ, ಬಟ್ ವರ್ಕ್ ಇಲ್ಲ. ಅದು ಫಾಯಿಲ್ ಪ್ರಿಂಟ್ ಇರೋದು, ಮೀಲ್ ಫಾಯಿಲ್ ಪ್ರಿಂಟ್ ಬಟ್ಟೆ ಒಳಗಡೆನೇ ಇದೆ. ಅದು ಪೂರ್ತಿ ಸೂಟಲ್ಲಿ ಇರೋದು, ಮೇಲೆಯಿಂದ ಸ್ಟಾರ್ಟ್ ಆಗ್ತಾ ಇದೆ. ಎರಡೂವರೆ ಮೀಟರ್ದು ನಂದು ಅದು ಸೂಟ್ ಇರೋದು. ಸೂಟಲ್ಲಿ ನೀನು ಲಾಸ್ಟ್ ತಕ್ಷಣ ನೋಡ್ತೀರ, ಒಂದು ಸೈಡಲ್ಲಿ ಒಂದು ಧಾಗಾನೇ ನಿನಗೆ ಅದು ಕಾಣಿಸಲ್ಲ, ಹಂಗೆ ಇಲ್ಲ ಅಂದರೆ. ಆ ಪ್ಯಾಟರ್ನ್ ಅದರದ್ದು ಪ್ಯೂರ್ ಕಾಟನ್ ಬೇಸ್ ಮೇಲೆ ದುಪಟ್ಟ. ಅದು ದುಪಟ್ಟ ಅದಕ್ಕಿಂದನೇ ಯೂನಿಕ್ ಕಾಣಿಸುತ್ತೆ. ಟೂ ಟೋನ್ ಬೇಸ್ ಮೇಲೆ ಅದು ದುಪಟ್ಟ ನೋಡಿ, ಪ್ಯೂರ್ ಕಾಟನ್ ಬೇಸ್ ಮೇಲೆ ದುಪಟ್ಟ. ನಮ್ಮಜ್ಜಿ ದುಪಟ್ಟನೇ ಹೇಳ್ಬೋದು, ಥ್ರೆಡ್ ವರ್ಕಲ್ಲಿ ಕಾನ್ಸೆಪ್ಟ್ ಹೇಳ್ಬೋದು. ಆ ರೀತಿ ಪ್ಯಾಟರ್ನ್ಗಳು ಮತ್ತು ಡಿಸೈನ್ಗಳು ಆ ಸೂಟ್ಸಲ್ಲಿ ಎಷ್ಟು ವೆರೈಟಿ ಬೇಕಾಗಿದೆ ಅಷ್ಟೊಂದು ವೆರೈಟಿ ನನ್ನ ಹತ್ರ ಸಿಗ್ಬಿಡುತ್ತೆ. ಸ್ವಲ್ಪ ಹೆವಿಯಲ್ಲಿ ಪ್ರೀಮಿಯಂ ಆರ್ಟಿಕಲಲ್ಲಿ ಹೋಗಬೇಕಾಗಿದೆ ವಿತ್ ಆರ್ಗೆನ್ಜಾ ದುಪಟ್ಟ ಅಲ್ಲಿ ಕಸ್ಟಮರ್ದು ಡಿಮಾಂಡ್ ಇತ್ತು ಹೆವಿ ಕಾನ್ಸೆಪ್ಟಲ್ಲಿ. ಅದು ಲಾಸ್ಟ್ ಆರ್ಟಿಕಲ್ ತೋರ್ಸೋಣ ನಿನಗೆ ಫಿನಿಶಿಂಗಿಂದ ಮತ್ತು ಅದರದ್ದು ದುಪಟ್ಟ ಅದೇ ರೀತಿ ಅದರದ್ದು ದುಪಟ್ಟ ಇರೋದು. ಆ ಆರ್ಟಿಕಲ್ ನೋಡಿ, ಕಾನ್ಸೆಪ್ಟ್ ನೋಡ್ಬಿಡಿ. ಇನ್ನೂ ಒಂದು ಕ್ಯಾಟ್ಲಾಗ್ ಪೆಂಡಿಂಗ್ ಇದೆ ನನ್ನ ಪ್ರಕಾರ. ಒಂದು ಕ್ಯಾಟ್ಲಾಗ್ ನಾನು ಇನ್ನೂ ತೋರಿಸ್ಬಿಡೋಣ. ಆ ಕ್ಯಾಟ್ಲಾಗನ್ನು ಪ್ರೀಮಿಯಂ ಆರ್ಟಿಕಲ್ ಇರೋದು, ಅದಕ್ಕೆ ನಾನು ಇಷ್ಟ ಆಗ್ತಾ ಇದೆ ಆ ತೋರ್ಸೋಕ್ಕೆ. ಆರ್ಟಿಕಲ್ ನೀವು ನೋಡ್ಬೋದು. ಇದೇ ಕಾನ್ಸೆಪ್ಟ್ ಡಿಫ್ರೆಂಟಾಗಿ ಅದರದ್ದು ಪೀಸ್ ನೋಡ್ತೀರಾ ಅಂದರೆ ಅದಕ್ಕಿಂತ ಯುನಿಕ್ ಯುನಿಕ್ ಇಲ್ಲ, ಒಂದು ಬೆಸ್ಟ್ ಕ್ವಾಲಿಟಿ ಪ್ರಿಫೇರ್ ಮಾಡ್ಬೋದು ನೀವು. ಆ ಕಾನ್ಸೆಪ್ಟ್ ನೋಡಿ. ಮತ್ತು ದುಪಟ್ಟ ನೋಡಿ, ದುಪಟ್ಟ ಅದರದ್ದು ತುಂಬ ಚೆನ್ನಾಗಿದೆ. ಆ ದುಪಟ್ಟ ಕಾನ್ಸೆಪ್ಟ್ ನೋಡಿ, ಡಿಜಿಟಲ್ ಮೇಲೆ ಡಿಜಿಟಲ್ ಕಾನ್ಸೆಪ್ಟಲ್ಲಿ ಇರೋದು ದುಪಟ್ಟ. ಯೂನಿಕ್ ಆರ್ಟಿಕಲ್ ಇದೆ. ಆ ರೀತಿ ಪ್ಯಾಟರ್ನ್ಗಳು ಸೂಟ್ಸಲ್ಲಿ ಎಷ್ಟು ವೆರೈಟಿ ಬೇಕೇ ಅಷ್ಟು ವೆರೈಟಿ ಸಿಗ್ಬಿಡುತ್ತೆ. ನೆಕ್ಸ್ಟ್ ವೀಡಿಯೋಲಿ ನಾನು ಬರೋಣ, ನಿನಗೆ ಏನು ನೋಡಬೇಕಾಗಿದೆ ನೀವು ಹೇಳ್ಬೋದು ಕಮೆಂಟಲ್ಲಿ. ನೆಕ್ಸ್ಟ್ ವೀಡಿಯೋ ನಾನು ನನ್ನ ಪ್ರಕಾರ ನಮ್ಮ ಕರ್ನಾಟಕ ಅವ್ರಿಗೆ ಸೂತಿ ಸಾಡಿ ಕಾಟನ್ ಬೇಸ್ ಮೇಲೆ ಸಾಡಿದು ಇರುತ್ತೆ. ಅದು ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಯಾಕೆ ಹೆವಿ ಡಿಮಾಂಡಿಂದ ಹೋಗ್ತಾ ಇದೆ ಕರ್ನಾಟಕ ಅಲ್ಲಿ. ಅದೇ ಆರ್ಟಿಕಲ್ ಹೊಸ ಏನು ಬಂದಿದೆ ಸೂತಿ ಸಾಡೀಸಲ್ಲಿ, ಅದೇ ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ಜೈ ಕರ್ನಾಟಕ.